Thikkaiah sir.
ಯಾವ ಊರು ನಿಮ್ಮದು?
ಕುರ್ಡಿ ಸರ್.
ಆ ಸಮಸ್ಯೆ ಏನಾಗಿದೆ?
ಸಮಸ್ಯೆ ಏನಿಲ್ಲ ಸರ್, ನಮ್ಮ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 840 ತತ್ತಿ ಅಂದರೆ 41 ಟ್ರೈ, 8 ಡಜನ್ ಬಾಳೆಹಣ್ಣು ಕೀಲಿ ಮುರಿದು ಆಫೀಸ್ದಾಗ ಇಟ್ಟಿದ್ವಿ ಸರ್. ಆಫೀಸ್ ಕೀಲಿ ಮುರಿದು ಅದರ ಕಳ್ತನ ಮಾಡ್ಕೊಂಡು ಹೋಗ್ಯಾರ.
ಯಾವಾಗ ಆಗಿದೆ ಸರ್ ಅದು?
8 ತಾರೀಕು ಮಧ್ಯರಾತ್ರಿ ಸರ್.
ಮಧ್ಯರಾತ್ರಿ. ಈಗ ಯಾವಾಗ ಗೊತ್ತಾಗಿದ್ದೆ ಯಾವಾಗ?
ನಿನ್ನೆ ಬೆಳಗ್ಗೆ ಗೊತ್ತಾಗಿ ಸರು. HM ಇದ್ದ ಕಾಸಿ ನಾನು ಊರಾಗ ಇದ್ದಿಲ್ಲ ಸರ್. ಸ್ವಲ್ಪ ಬೇರೆ ಊರಿಗೆ ಶ್ರಮ ಇತ್ತು ಹೋಗಿದ್ದೆ. ನಿನ್ನೆ ನನಗೆ ಫೋನ್ ಮಾಡಿದ್ರು ಅವರು 9 ಗಂಟೆಗೆ, 9:30ಗೆ. ಹಿಂಗಾಗ್ಯದ ಸರ್, ಆಫೀಸ್ ರೂಮ್ನಾಗ ಇಟ್ಟಿದ್ದು ಮೊಟ್ಟೆ ತತ್ತಿ ಟ್ರೈ ಎತ್ತಾಕಿಬಿಟ್ಟಾರ ಕೀಲಿ ಮುರಿದಂದ್ರೆ. ಆಯ್ತು ಮೇಡಮ್, ಅದೇನೈತೆ ಕಂಪ್ಲೇಂಟ್ ಬರೀ, ನಾನು ಬಂದು ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಸ್ಟೇಷನ್ಗೆ.
ಈಗ ಕೊಟ್ಟಿರಾ ಸರ್ ಮಾನ್ವಿ ಪೊಲೀಸ್ ಸ್ಟೇಷನ್?
ಕೊಟ್ಟು ಲೆಟ್ರ್ ಕೊಟ್ಟಿವಿ ಸರ್.
ದೂರು ಕೊಟ್ಟಿರಾ ಸರ್? ಏನಂದ್ರೆ ಸರ್ ಅವರು?
ಆಯ್ತು ಸಾಹೇಬ್ರು ಬಂದು ನಾವು ಗಮನಕ್ಕೆ ಹೇಳ್ತೀವಿ, ಕಳಿಸ್ತೀವಿ ತನಿಖೆಗೆ ಅಂತ ಹೇಳ್ಯಾರ ಸರ್.
ಅಲ್ಲ ಸರ್, ಈಗ ಈ ರೀತಿಯಾಗಿ 1200 ಮೊಟ್ಟೆ ಕದ್ದಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಇದೇ ರೀತಿ ಇದೇ ರೀತಿ ಆಗಿದಾವ ಸರ್?
1240 ಸರ್. ಇದೇ ಫಸ್ಟ್ ಸರ್ ಆಗಿದ್ದು. ಅವಾಗ ಅವಾಗ ಕೀಲಿ ಕಳ್ತನ ಮಾಡೋದು, ಗೇಟ್ ಕೀಲಿ ಮುರಿಯೋದು, ಗೇಟ್ ಕೀಲಿ ಹಾಕಿದ್ರೆ ಗೇಟು ಅಲ್ಲಿದ್ದ ಮ್ಯಾಗೆ ಏರೋದು, ಇದೇ ಮಾಡಕತ್ತಾರ. ಮತ್ತು ವಾಟ್ರು ಸಪ್ಲೈ ನಲ್ಲು ಕೊಳವೆ ಏನೇ ಸರ್, ಪೈಪುಗಳು ಒಡೆಯೋದು, ಈ ಥರ ಆಗಕತ್ತವ.
ಅಲ್ಲ ಸರ್, ಈ ರೀತಿ ಆಗ್ತದೆ ಇದು ಯಾಕೆ ಸರ್ ಈ ರೀತಿ ಆಗ್ತದೆ? ಅಲ್ಲಿ ಪೊಲೀಸ್ ಇಲಾಖೆಯವ್ರು ಬರ್ತಾರಲ್ಲ ನೈಟ್ ಎಲ್ಲ?
ನೈಟೆಲ್ಲ ನಾವು ಇವತ್ತಿಗೆ ಯಾರು ಬಂದಿಲ್ಲ ಸರ್, ಯಾರು ಏನು ಹೇಳಿಲ್ಲ. ಇವಾಗ ಈ ಥರ ಆಗಿದ್ದ ಸಲುವಾಗಿ ಇಷ್ಟು ಮಟ್ಟಿಗೆ ಯಾಕಂತ ಯಾವತ್ತು ಕೀಲಿ ಮುರ್ತಿದ್ರು ಕಾಮನ್ ಆಗಿ ಹಂಗೆ ಹಾಕ್ಯಂತಿದ್ರು ತಂದ್ಕೊಂಡು. ಈ ಸಲ ಮಾತ್ರ ಈ ಥರ ಆಫೀಸು ರೂಮ್ನಾಗ ಹೋಗಿ ಅದ್ರ ಕಂಪ್ಯೂಟ್ರ್ ಗಿಂಪ್ಯೂಟ್ರ್ ಇದಾವಲ್ಲ ರೀ, ಅವು ಏನು ಮಾಡಿಲ್ಲ ಹಂಗಾನ.
ಅಲ್ಲ ಸರ್, ಈಗ ಈ ರೀತಿ ಆಗ್ತಾವಂದ್ಮೇಲೆ ಇದಕ್ಕೆಲ್ಲ ಏನು ಸರ್ ಜವಾಬ್ದಾರಿಯುತವಾಗಿ ಕಳ್ಳರ ಕಾಟ ಇದಾನ ಅಲ್ಲಿ?
ಅವಂದೇ ಹಣ್ಣು ಅದು ಕಳ್ಳರೇ ಏನು ಸರ್ ಐದಾರ ಯಾರು ಅಂತ ಫೋನಿಲ್ಲ. ಮತ್ತು ಇವೆಲ್ಲ ಒಯ್ದವ್ರು ಕಳ್ಳರೇ ಅಂತಾರೆ ಇವ್ರನ್ನ.
ಹ್ಞೂ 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 ಈಗ ಆಫೀಸ್ ಇಲಾಖೆಗೆಲ್ಲ ದೂರು ಕೊಟ್ಟರೆ?
ಅವು ಮಕ್ಕಳಿಗೆ ತಿಂಬ ಸಾಮಾನು ಸರ್, ನಾವು ತಿಂತೀವಿ. ಆಫೀಸ್ ಇಲಾಖೆಗೆ ಎಲ್ಲ ಕೊಟ್ಟಿವಿ ಸರ್, ಎಲ್ಲ ಮಾಹಿತಿ ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟಿವಿ, ಬರೆದು ಕೊಟ್ಟಿವಿ ಸ್ಟೇಷನ್ ಒಳಗೆ.
ಹ್ಞೂ, ಕೊಟ್ರೇನು? ಹ್ಞೂ ಹ್ಞೂ ಹ್ಞೂ
ಈಗ ಸಾಬ್ರು ಏನಂದಾರ, ಆಯ್ತು ಕಳಿಸ್ತೀವಿ ರೀ ಅಂತ ಹೇಳ್ಯಾರ.
ಹ್ಞೂ ಈಗ ಮುಂದೆ ಹೆಂಗೆ ಸರ್ ಈಗ ನಿಮ್ಮ ನಿರ್ಧಾರ?
ನಿರ್ಧಾರ ಅಂಬೋದು ಏನು ಸರ್, ಈ ಥರ ಆಗ್ತದೆ ಮತ್ತು ಯಾರು ಇದ್ರ ಜವಾಬ್ದಾರಿ ಇಲ್ಲ.
ಹ್ಞೂ
ಅದಕ್ಕಲ್ಲೇ ಸ್ವಲ್ಪ CC camera ಗೀಸಿ ಕ್ಯಾಮ್ರಾ ಮಾಡಿ ವ್ಯವಸ್ಥೆ ಮಾಡ್ಬೇಕಂತ ಅದೊಂದು ನಾವು ನಿಮ್ಗೆ ಗಮನಕ್ಕೆ ಹೇಳಕತ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸರ್, ಪೊಲೀಸವ್ರು ಬಂದರೆ ಏನನ್ನ ಸ್ವಲ್ಪ ವಿಚಾರಿಸ್ತಾರೆ ಅಷ್ಟೇ ತನಕ ಏನು ಮಾತಾಡೋದು.
ಏನು ಸರ್, ಪೊಲೀಸ್ ಇಲಾಖೆಯವರು ಬಂದು ಸ್ವಲ್ಪ ಇಂಥವೆಲ್ಲ ಸ್ವಲ್ಪ ಗಮನಕ್ಕೆ ತಗೊಂಡು ಈ ಥರ ಆಗ್ಲಾರ್ದಂಗೆ ಸ್ವಲ್ಪ ಮುನ್ಸೂಚನೆ
ಹ್ಞೂ.
ಗಮನ ಹರಿಸ್ಬೇಕು.
ಗಮನ ಹರಿಸ್ಬೇಕಂತ ನಾನು.